ಬಡವ್ರು ಅಂದ್ರೆ ಅಷ್ಟು ಚೀಪಾಗಿ ಹೋಗ್ತೀವಿ.
ವಿತೌಟ್ ಪರ್ಮಿಷನ್ ಕೂರಕ್ ನಿಮ್ಗೆ ಅವಕಾಶ ಇಲ್ಲ.
ನೀವು ನಮಗೆ ಜಾಗ ತೋರ್ಸೋ ತನಕ ಈ ಜಾಗದಿಂದ ಹೇಳೋ ಮಾತೇ ಇಲ್ಲ ನಾವು.
ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹೇರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿಡುವಾನೆ ಗ್ರಾಮದಲ್ಲಿ ಸುಮಾರು ನಲವತ್ತು ವರ್ಷದಿಂದ ಭೂಮಿ ಮತ್ತೆ ವಸತಿಗಾಗಿ ವಂಚಿತರಾಗಿ ಇಲ್ಲಿನ ದಲಿತ ಸಮುದಾಯದ ಕುಟುಂಬದವರು ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಿಡುವಾನೆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊ ಬಂದು ಇಲ್ಲಿವರೆಗೂ ಕೂಡ ನಮಗೆ ಭೂಮಿ ಆಗ್ಲಿ ವಸತಿ ಆಗ್ಲಿ ಕೂಡ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಇದೇ ನಿಡುವಾನೆ ಗ್ರಾಮದಲ್ಲಿ ಸುಮಾರು ಹತ್ತು ವರ್ಷದ ಹಿಂದೆ ಭೂಮಿ ಮತ್ತು ವಸತಿಗೋಸ್ಕರ ಟೆಂಟ್ ಹಾಕ್ತಾರೆ. ಆದ್ರೆ ಹತ್ತು ವರ್ಷದಿಂದ ಬಂದಿರುವಂತಹ ಎ ಸಿ ಏನಿದ್ರು ಅವರು ನಮ್ಗೆ ಭೂಮಿ ಮತ್ತೆ ವಸತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹತ್ತು ವರ್ಷ ಆದ್ರೂ ಕೂಡ ಕೊಟ್ಟಿಲ್ಲ. ಹಾಗಾಗಿ ನಾವು ನಿಡುವಾನೆ ಇರುವಂತಹ ಖಾಲಿ ಜಾಗದಲ್ಲಿ ನಾವು ಭೂಮಿ ಮತ್ತೆ ವಸತಿಗಾಗಿ ನಾವು ಟೆಂಟ್ ಹಾಕೊಂಡು ಜೀವನ ಮಾಡ್ಕೊಳ್ಳೋಕ್ಕೋಸ್ಕರ, ನಾವು ಬದುಕನ್ನ ಕಟ್ಕೊಳ್ಳೋಕ್ಕೋಸ್ಕರ ಅಂತ ಅಂದ್ಬಿಟ್ಟು ಇಲ್ಲಿ ದಲಿತ ಸಮುದಾಯದಂತ ಟೆಂಟ್ ಹಾಕಿರುವಂತಹ ಜನರು ಹೇಳ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಅಲ್ಲಿರುವಂತಹ ಜನರನ್ನೇ ನಾವು ಮಾತಾಡ್ಸೋಣ, ಯಾವ ರೀತಿ ಆ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕೇಳೋಣ.
ಮೇಡಮ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಾನು ಆಟೋ ಓಡಿಸ್ತಿದ್ದೀನಿ. ನಮ್ಮ ಹೆಂಡತಿ ಎಸ್ಟೇಟಲ್ಲಿ ಕೆಲಸ ಮಾಡ್ತಿದ್ದಾಳೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯನು ಬೇರೆ ಹೌದು. ಏನಾದರೂ ನಮ್ಮ ಜನಗಳಿಗೆ ಯಾರಿಗೂ ಸೈಟ್ಗಳಿಲ್ಲ. ನಾವೆಲ್ಲ ಕೂಲಿ ಕಾರ್ಮಿಕರು ಇರೋದು ಮತ್ತು ದಲಿತರು. ದಲಿತರು ಅಂದರೆ ಎಲ್ರಿಗೂ ಅಲರ್ಜಿ, ಯಾರೂ ಮಾಡಿಕೊಡ್ತಿಲ್ಲ. ಅದಕ್ಕೋಸ್ಕರ ನಾವೆಂತ ಮಾಡಿದ್ವಿ, ಇಲ್ಲೊಂದು ದೊಡ್ಡ ಸೋಕರೊಬ್ಬ ಮನೆ ಕಟ್ದ, ಅಂದರೆ ಒಂದು ಕಾಂಪ್ಲೆಕ್ಸ್ ಮಾಡ್ದ. ಅದು ನೋಡುವಾಗ ಸ್ಟೇ ಬಂತು. ಸ್ಟೇ ಬಂದ ತಕ್ಷಣ ನಮ್ಗೆ ಗೊತ್ತಾಯಿತು ಇದು ಖಾಲಿ ಜಾಗ, ಇದು ಗೌರ್ಮೆಂಟ್ ಜಾಗ ಅಂತ ಗೊತ್ತಾಯಿತು. ಅದಕ್ಕೆ ನಾವೆಲ್ಲರೂ ಸೇರಿ ಎಲ್ಲ ಯಾರ್ಯಾರು ಮನೆ ಇಲ್ಲ ಅವರಿಗೆಲ್ಲ ಮನೆ ಮಾಡಿಕೊಟ್ಟು ನಾವು ಇಲ್ಲಿ ಇರೋಣ ಅಂತೇಳಿ ಎಲ್ಲ ಸೇರಿಕೊಂಡು ಬಂದು ಇಲ್ಲಿ ಮನೆ ಮಾಡಿದ್ದೀವಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಮಗೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಎಲ್ಲ ಎಲ್ಲ ಚಾನಲ್ ಕೊಟ್ಟು ನಮ್ಮ ನಾವು ಇಲ್ಲಿ ಎಷ್ಟು ಜನ ಇದ್ದೀವಿ, ಎಲ್ಲ ಕೂಲಿ ಕಾರ್ಮಿಕರು ಮತ್ತು ಬಡ ಬಡವರು ಎಲ್ಲ ಸಣ್ಣ ಸಣ್ಣ ಮಕ್ಳು ಹಿಡ್ಕೊಂಡು ಎಲ್ಲ ಇದ್ದಾರೆ. ತೋಟದಲ್ಲಿ ನಾಳೆ ಹೊರಗೆ ಹೋಗಂದರೆ ಮನೆ ಇಲ್ಲ, ರಿಟೈರ್ಡ್ ಆಯ್ತಂದರೆ ಅವ್ರಿಗೆ ಮನೆ ಇಲ್ಲ, ಬಾಡಿಗೆ ರೂಮಿಗೆ ಹೋಗೋಣ ಅಂದರೆ ಅಲ್ಲಿ ಒಂದು ಬಾಡಿಗೆ ರೂಮಿಗೆ ಐದು ಸಾವಿರ ಹತ್ತು ಸಾವಿರ ಇದೆ. ಹಾಗಾಗಿ ಯಾರಿಗೂ ಮನೆ ಇಲ್ಲದ ಕಾರಣದಿಂದ ನಾವು ಇಲ್ಲಿ ಬಂದು ಸೈಟ್ ಮಾಡ್ತಿದ್ದೀವಿ. ನಿಮ್ಮದೆಲ್ಲ ಸಪೋರ್ಟ್ ಬೇಕು. ಈಗ ಏನು ಇವತ್ತು ಹೋರಾಟಕ್ಕೆ ಇಳಿದಿದ್ದೀವಿ, ಇದು ಮುಂದಿನ ದಿನ ನಮಗೆ ಸಕ್ಸಸ್ ಆಗಿ ನಾವು ಇಲ್ಲಿ ಕೂರುವಂಗೆ ಆಗಬೇಕು. ಇದು ಗೌರ್ಮೆಂಟ್ ಜಾಗನೇ ಆಗಿದೆ, ಅದಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ಬಂದು ಕೂತಿದ್ದೀವಿ. ನಿಮ್ಮದೆಲ್ಲ ಸಪೋರ್ಟ್ ಬೇಕು. ಇಷ್ಟು ಜನಕ್ಕೂ ಮನೆಯಲ್ಲಿ ಆಗಬೇಕು.
ಎಷ್ಟು ದಿನದಿಂದ ಹೋರಾಟ ಮಾಡ್ತಿದ್ದೀರಾ ಈ ಜಾಗಕ್ಕೋಸ್ಕರ, ಮನೆಗೋಸ್ಕರ, ಭೂಮಿ ವಸತಿಗೋಸ್ಕರ?
ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ತಿದ್ವಿ. ಒಂದು ಸಲ ಅಲ್ಲೊಂದು ಹತ್ರ ಸೈಟ್ ಇದೇ ಥರ ಮಾಡೋಕೆ ಹೋಗಿದ್ವಿ. ಅಲ್ಲಿ ಡ್ಯೂನ್ ಪರೇಶ್ ಅಂತ ಹೇಳಿದರು. ಆಮೇಲೆ ಎ ಸಿನ ಎ ಸಿನ ಕರೆಸಿದ್ವಿ. ಪಂಚಾಯತಲ್ಲಿ ಸ್ಟ್ರೈಕ್ ಮಾಡಿ ಎ ಸಿ ಎ ಸಿ ಬಂದರು. ಮೂರು ತಿಂಗಳೊಳಗೆ ಮಾಡಿಕೊಡ್ತೀನಿ ಅಂತ ಹೇಳಿದವರು ಇವತ್ತು ಹತ್ತು ವರ್ಷ ದಾಟೋಯ್ತು, ಇನ್ನೂ ಒಂದು ಮನೆ ಮಾಡಿಕೊಟ್ಟಿಲ್ಲ. ಅದಕ್ಕೆ ಒಂದು ಕಾದು ಕಾದು ಮತ್ತೆ ಎಲ್ಲಿ ಇಲ್ಲ ಅಂತೇಳಿ ಇದೊಂದು ಜಾಗ ನಮಗೆ ಗೊತ್ತಾಯಿತು. ಎಲ್ಲ ಸೇರಿ ಬಂದು ಇಲ್ಲಿ ನಾವು ಸೈಟಿಗೆ ಮನೆ ಮಾಡಿ ಕೂತಿದ್ದೀವಿ ಈಗ.
ನನ್ನ ಹೆಸರು ಸಾವಿತ್ರಿ ಚಂದ್ರಶೇಖರ್ ಅಂತ. ನಾವಿರೋದು ಎಲೆಮಡ್ಲು ಟೀ ಎಸ್ಟೇಟಲ್ಲಿ. ನಮಗೆ ಮನೆ ಇಲ್ಲ, ಮೂವತ್ತು ವರ್ಷದಿಂದ ಅಲ್ಲಿ ಎಸ್ಟೇಟಲ್ಲೇ ಇದ್ದೀವಿ ನಾವು.
ಇಲ್ಲಿ ಅಪ್ಲಿಕೇಶನ್ ಎಲ್ಲ ಹಾಕಿದ್ವಿ ಮನೆಗೆ, ಎಲ್ಲೂ ನಮಗೆ ಮನೆ ಮಾಡಿ ಕೊಟ್ಟಿಲ್ಲ. ಅದಕ್ಕಾಗಿ ಇವತ್ತು ಇಲ್ಲಿ ಬಂದು ಮನೆ ಮಾಡಲಿಕ್ಕಂತ ಸೌರಿ ಇದನ್ನ ರೆಡಿ ಮಾಡಿದ್ದೀವಿ ನಾವು ಇಲ್ಲಿ.
ಇಷ್ಟು ವರ್ಷ ಎಲ್ಲಿದ್ರಿ?
ಎಸ್ಟೇಟಲ್ಲೇ ಈಗಲೂ ಇರೋದು, ಎಸ್ಟೇಟಲ್ಲೇ ನಾವು ಎಸ್ಟೇಟ್ ಕ್ವಾರ್ಟರ್ಸಲ್ಲಿ ಇರೋದು. ಇನ್ನು ಮುಂದೆ ರಿಟೈರ್ಡ್ ಆದರೆ ನಾವು ಹೊರಗೆ ಬಂದರೆ ನಮಗೆ ಮನೆ ಇಲ್ಲ, ಅವಾಗ ಎಲ್ಲಿಗೆ ಹೋಗಬೇಕು ನಾವು? ಅದಕ್ಕಾಗಿ ಇಲ್ಲಿ ಖಾಲಿ ಜಾಗ ಇತ್ತಂತ ಇಲ್ಲಿ ಬಂದು ಟೆಂಟ್ ಹಾಕಿದ್ದು ನಾವು.
ನಿಮಗೆ ಮನೆ ಇಲ್ವಾ?
ಮನೆ ಇಲ್ಲ.
ಮತ್ತೆ ಇಷ್ಟು ದಿನ ಹೆಂಗ್ ವಾಸವಾಗಿದ್ರಿ?
ವಾಸ ಅದೇ ಎಸ್ಟೇಟ್ ಕ್ವಾರ್ಟರ್ಸಲ್ಲಿ ಇರೋದು ನಾವು.
ನಾವು ತೋಟದಲ್ಲಿ ಕಾಫಿ ಎಲೆ ಮಾಡಲು ಕಾಫಿ ಎಸ್ಟೇಟಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಹತ್ತು ಇಪ್ಪತ್ತು ಮೂವತ್ತು ವರ್ಷದಿಂದ ಅಲ್ಲೇ ವಾಸವಾಗಿದ್ದೀವಿ. ನಮಗೆ ಕೂರಲಿಕ್ಕೆ ಸೈಟ್ ಇಲ್ಲ, ಜಾಗ ಇಲ್ಲ, ಎಲ್ಲೂ ಇಲ್ಲ. ಅರ್ಜಿ ಎಲ್ಲ ಹಾಕಿದ್ದೀವಿ. ಅರ್ಜಿ ಹಾಕಿದ್ರಿಂದ ಯಾವುದು ಇದನ್ನು ಬಂದಿಲ್ಲ ನಮಗೆ. ಅದರಿಂದ ಇಲ್ಲಿ ಖಾಲಿ ಜಾಗ ಇದೆ ಅಂತ ಗೊತ್ತಾಯ್ತು ನಮಗೆ. ಹಾಗಾಗಿ ಬಂದು ನಾವು ಎಲ್ಲ ಸವರಿ ನಮಗೊಂದು ಸೈಟ್ ಬೇಕು ಅಂತೇಳಿ ಇಲ್ಲಿ ಬಂದು ಸೈಟ್ ಹಾಕಿದ್ದೀವಿ ನಾವು.
ಯಾವುದಕ್ಕೆ ಅರ್ಜಿ ಹಾಕಿದ್ದೀರಾ?
ಮನೆಗೆ ಅರ್ಜಿ ಹಾಕಿದ್ದೀವಿ.
ಮನೆಗೆ ಪಂಚಾಯತ್.
ಹಾಕಿದ್ದಕ್ಕೆ ಯಾವುದು ಇದು ರಿಪ್ಲೈನು ಬಂದಿಲ್ಲ ನಮಗೆ. ಅದು ಇಪ್ಪತ್ತೇಳು ವರ್ಷದಿಂದ ಹಾಕ್ತಾಯಿದ್ದೀವಿ ನಾವು, ಅರ್ಜಿ ಹಾಕ್ತಾಯಿದ್ದೀವಿ.
ಎಷ್ಟು ವರ್ಷದಿಂದ ಹಾಕ್ತಿದ್ದೀರಾ?
ಅದಕ್ಕೆ ಯಾವುದೇ ಒಂದು ರಿಪ್ಲೈನೂ ಬಂದಿಲ್ಲ ನಮಗೆ. ಸೈಟ್ ಕೊಡ್ತೀವಿ ಅಂತ ಅಲ್ಲಿ ಮೇಲೆ ಒಂದು ಸೈಟ್ ಮಾಡಿದ್ದೀವಿ, ಅದನ್ನು ಇಲ್ದಂಗೆ ಮಾಡಿದರು. ಅದು ಆಗಲ್ಲ, ಕೊಡ್ಲಿಕ್ಕಾಗಲ್ಲ ಅಂತೇಳಿ. ಎಲ್ಲಿ ಹೋದ್ರು ಇದೇ ಥರ ಅಧಿಕಾರಿಗಳು ಬಂದೆ, ಯಾವ ಯಾ ಎಲ್ಲಿನೂ ಸೈಟ್ ಇಲ್ಲ.
ಯಾರು?
ಮತ್ತು ನಮಗೆ ಜ ನಾವು ಎಲ್ಲಿಗೆ ಹೋಗೋದು ಕೂರಲಿಕ್ಕೆ? ಎಸ್ಟೇಟಿಂದ ಹೊರಗೆ ಬಂದರೆ ಎಲ್ಲೂ ಜ ಮನೆ ಇಲ್ಲ. ಮಕ್ಕಳು ಹೆಣ್ಣು ಹೆಣ್ಮಕ್ಳಿದ್ದಾರೆ, ಮೂರು ಮಣ್ಣು ಹೆಣ್ಮಕ್ಳು. ಅವ್ರನ್ನ ಇಟ್ಕೊಂಡು ನಾವೆಲ್ಲಿ ಕೂರೋದು ಬಂದು?
ಪಂಚಾಯತಿಯವರೇ ಹೇಳಿದ್ದ ಇದೇ ಜಾಗ ಇಲ್ಲಿ ಖಾಲಿ ಜಾಗ ಇದೆ ಅಂತ?
ಖಾಲಿ ಜಾಗ ಇದೆ ಅಂತಲ್ಲ, ಇಲ್ಲಿ ಸೈಟ್ ಇದೆ ಅಂತೇಳಿ ಗೊತ್ತಾಯ್ತು ನಮಗೆ. ಅಕ್ಕಪಕ್ಕ ಎಲ್ಲ ಎಲ್ಲ ಗೊತ್ತಾಗಿ ಅಲ್ವ ಖಾಲಿ ಜಾಗ ಇದೆ ಅಂತೇಳಿ. ಹಂಗಾಗಿ ಬಂದು ನಾವು ಸೈಟ್ ಮಾಡಿ ಇಲ್ಲಿ ಕೂತಿರೋದು.
ನನ್ನ ಹೆಸರು ಶಿವಲಿಂಗ ಅಂತೇಳಿ. ನಾವು ಟೀ ತೋಟದಲ್ಲೇ ಹುಟ್ಟಿ ಬೆಳೆದು ಟೀ ತೋಟದಲ್ಲೇ ಇದ್ದವರು. ನಮಗೆ ಮನೆ ಇಲ್ಲ. ಈ ಜಾಗ ಬಂದು ನಲವತ್ತೈವತ್ತು ವರ್ಷದಿಂದ ಇದು ಕುಳ್ಳ ಕುಳ್ಳ ಖಾಲಿ ಜಾಗ ಇದೆ. ಇದಕ್ಕೆ ರಿಕಾರ್ಡ್ ಯಾವುದೂ ಇಲ್ಲ. ಅದಕ್ಕೋಸ್ಕರ ಬಡವರೆಲ್ಲ ಸೇರಿಕೊಂಡು ನಾವು ಒಂದು ಸೈಟ್ ಮನೆ ಇಲ್ಲಿ ನಾವು ಸುಮಾರು ಕಡೆ ಹೋಗಿ ಎಲ್ಲ ಇದೇ ಮಾಡಿದರೆ ಈ ಥರ ಬಂದು ಇದೇ ಥರ ನಮಗೆ ಗಲಾಟೆ ಮಾಡಿ ಅಲ್ಲಿಂದ ಬೇರೆ ಕಡೆ ಹೋಗಿ ಬೇರೆ ಕಡೆ ಹೋಗಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವು ಏನಿಲ್ಲ, ಇದು ಖಾಲಿ ಜಾಗ ಅಂತ, ಗೌರ್ಮೆಂಟ್ ಜಾಗ ಅಲ್ಲ ಇದು, ಇದು ಖಾಲಿ ಜಾಗ, ರಿಕಾರ್ಡ್ ಇಲ್ಲ ಇದಕ್ಕೆ. ಅದಕ್ಕೋಸ್ಕರ ನಾವು ಇಲ್ಲಿದ್ದವರೆಲ್ಲ ಬಂಧುಗಳೆಲ್ಲ ಸೇರಿಕೊಂಡು ನಾವು ಬಂದು ಏನು ಗೊತ್ತಾ, ಒಂದು ಗುಡಿಸಲು ಕಟ್ಟೋಕ್ಕೋಸ್ಕರವಾಗಿ ನಾವು ಇದನ್ನು ಮಾಡ್ತಾಯಿದ್ವಿ ಉದ್ದೇಶಪೂರ್ವವಾಗಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಯಾವಾಗ್ಲಿಂದ ಹೋರಾಟ ಮಾಡ್ತಿದ್ದೀರಾ?
ನಾವು ಸಾಧಾರಣ ಬಂದು ಹುಟ್ಟಿ ಬೆಳೆದಿದ್ದರಿಂದ ನಂಗೆ ಅರವತ್ತೆಂಟು ವಯಸ್ಸಾಯ್ತು ಈಗ. ನನಗೆ ಗೊತ್ತಿರೋವರೆಗೆ ನಲವತ್ತು ವರ್ಷದಿಂದ ನಾವು ಈ ಥರ ಹೋರಾಟ ಮಾಡ್ತಾಯಿದ್ವಿ. ಇವರೆಲ್ಲ ಸಣ್ಣ ಸಣ್ಣ ಮಕ್ಕಳು,
ಇಲ್ಲಿವರೆಗೂ ಕೂಡ ಯಾರು ಕೂಡ ಅಂದ್ರೆ ನಿಮ್ಗೆ ದಾ ಭೂಮಿ ಮತ್ತೆ ವಸತಿ ಕೊಡ್ಸೋದಾಗ್ಲಿ ಪ್ರಯತ್ನ ಮಾಡ್ಲಿಲ್ವಾ?
ಯಾರು ಕೊಡಲಿಲ್ಲ. ಹೋಗಿದ್ವಿ, ಸೈಟ್ ಮಾಡಿದ್ವಿ ಎರಡು ಮೂರು ಕಡೆ. ಅವರು ಇದೇ ಥರ ಮಾಡಿ ಮೇಲ್ಗಡೆಯಲ್ಲಿ ಒಂದು ಕಡೆ ಮಾಡಿದಾಗ ಇದೇ ಥರ ಬಂದು ಇಲ್ಲ ಬಂದು ಎಲ್ಲ ಎಲ್ಲ ಬಂದು ಎಲ್ಲ ಇಲ್ಲ ಇದು ಕೊಡಲಿಕ್ಕಾಗಲ್ಲ, ಇದು ಅಧಿಕಾರಿಗಳು ಬಂದು ಬೇರೆ ಕಡೆ ನಿಮಗೆ ಕೊಡ್ತೀನಿ ಅಂತ ಹೇಳಿದರು.
ನನ್ನ ಹೆಸ್ರು ಸರಿತಾ ಅಂತೇಳಿ. ನಾವು ಬಂದು ಮೂವತ್ತು ವರ್ಷ ಆಯಿತು. ಆದರೆ ನಮ್ಮ ಮಕ್ಕಳನ್ನೆಲ್ಲ ಇಲ್ಲಿ ಸಣ್ಣಲ್ಲಿಂದನೂ ಇಲ್ಲೇ ಪಾಪ ಮಳೆ ಗಾಳೀಲಿ ಎಲ್ಲ ಹೋಗ್ತಾಯಿದ್ರು. ಆದರೂ ಒಂದು ಸೈಟ್ ಇಲ್ಲ. ಹೇರೂರಿಗೆ ಹೋಗಿ ಒಂದು ಎರಡು ಸಲ ಅರ್ಜಿ ಕೊಟ್ಟು ಬಂದು ಅದನ್ನು ಸೈಟ್ ಸಿಕ್ಕಿಲ್ಲ. ಹೆಬ್ಬಾರ್ ಮನೆಗೆ ಹೋದ್ವು, ಅಲ್ಲಿ ಕೇಳಿದ್ದು ನಾವು, ಒಂದು ಖಾಲಿ ಜಾಗ ಇದ್ದರೆ ಕೊಡಿ ಅಂತೇಳಿ. ಅವ್ರು ಹೇಳಿದ್ರು, ಒಂದು ಏಳು ಲಕ್ಷ ಉಂಟಮ್ಮ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು. ಏಳು ಲಕ್ಷ ಇದ್ದರೆ ಅವ್ರ ಹತ್ರ ನಾವು ಹೋಗಬೇಕಾ? ಇಲ್ಲ. ಹಾಗಾಗಿ ಇಲ್ಲೊಂದು ಖಾಲಿ ಜಾಗ ಇತ್ತು, ಹಾಗಾಗಿ ನಾವು ಇಲ್ಲಿ ಕಟ್ಟೋಣ, ಒಂದು ಗುಡ್ಸ್ಲಾರ ಹಾಕೋಣ ಅಂತೇಳಿ ಎಲ್ಲ ನಾವು ಎಸ್ಟೇಟಲ್ಲೇ ಇರೋದು. ಹಾಗಾಗಿ ಇಲ್ಲಿಗೆ ಬಂದೀವಿ ನಾವು.
ನಾವಿಲ್ಲಿ ಬಂದು ಇಲ್ಲಿ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಎಸ್ಟೇಟಲ್ಲೇ ಎಸ್ಟೇಟಲ್ಲಿ ಬೆಳೆದು ಎಷ್ಟು ಒಂದು ಮೂರು ನಾಲ್ಕು ಸಲ ಅರ್ಜಿ ಹಾಕಿದ್ದೀವಿ. ಹಿಂಗೇನೆ ಜಾಗ ಎಲ್ಲ ಮಾಡಿ ಟೆಂಟ್ ಎಲ್ಲ ಹಾಕಿದ್ದೀವಿ. ಈ ಜಾಗ ಬೇಡ, ಬೇರೆ ಜಾಗ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು ಮಾತ್ರ ನಮಗೆ ಜಾಗನೇ ಕೊಟ್ಟಿಲ್ಲ. ನಮಗೆ ಮನೆ ಅಂತ ಒಂದು ಬೇಕು. ನಮಗೆ ತೋಟ ಅದು ಇದು ಯಾವುದು ಬೇಡ, ಕೂರ್ಲಿಕ್ಕೆ ಒಂದು ಮನೆ ನಮಗೆ. ಆ ಮನೆ ಮಾತ್ರ ಒಂದು ಸಿಕ್ಕಿದರೆ ಸಾಕು. ನಾವು ಬಂದು ಇಲ್ಲಿ ಏನಾದರೂ ಕೆಲಸ ಮಾಡಿದರೆ ಪೊಲೀಸವರು ಎಲ್ಲರೂ ಬರ್ತಾರೆ. ಆದರೆ ದೊಡ್ಡವರು ಏನು ಮಾಡಿದ್ರೂ ಯಾರು ಬಂದು ಕೇಳೋರಿಲ್ಲ, ಹೇಳೋರಿಲ್ಲ. ಬಡವರು ಅಂದರೆ ಅಷ್ಟು ಚೀಪಾಗಿ ಹೋಗ್ತೀವಿ. ಅದಕ್ಕೆ ನೀವು ನೀವೆಲ್ಲ ಸೇರಿ ನಮಗೆ ಹೆಲ್ಪ್ ಮಾಡಬೇಕು. ಬಡವರಿಗೆ ಅಂತ ಒಂದು ಮನೆ ಕಟ್ಟಿಕೊಡ್ಲಿಕ್ಕೆ ನೀವೇ ಸಹಾಯ ಮಾಡಬೇಕು.
ಕಾಫಿ ತೋಟದಲ್ಲಿ ಎಷ್ಟು ವರ್ಷ ನಾವು ದುಡಿಯೋದು, ವಯಸ್ಸಾಗಿದ್ದವರು. ಹಂಗಾಗಿ ಏನೋ ಕೂರೋಕ್ಕೆ ಜಾಗ ಬೇಕು ಹೇಳಿ ಇಲ್ಲಿ ಬಂದು ಬಂದು ಮಾಡೋದಷ್ಟೇ.
ಬೇರೆ ಕಡೆ ನಿಮಗೆ ಜಾಗ ಎಲ್ಲೂ ಇಲ್ವಾ?
ಎಲ್ಲಿ ಇಲ್ಲಮ್ಮ. ಕಾಫಿ ತೋಟದಲ್ಲಿ ತೋಟದಲ್ಲಿ ಎಲ್ಲ ಮಾಡಲ್ಲಿ ಕೆಲಸ ಮಾಡ್ತೀವಿ.
ಏನ್ ಕೆಲಸ ಮಾಡ್ತೀರಾ?
ಟೀ ಸೊಪ್ಪು ಕೊಯ್ಯೋದ ಆ ಜರಿಯಲ್ಲಿ ಮಾಡಲ್ಲಿ.
ಯಾವಾಗ್ಲಿಂದ ನೀವು ಭೂಮಿ ಮತ್ತೆ ವಸತಿಗಾಗಿ ಈ ತರ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಹೋರಾಟ ಮಾಡ್ತಾ ಇದ್ದೀರಾ?
ಇಲ್ಲಮ್ಮ, ನಾ ಯಾವಾಗಲೂ ಮನೆ ಕೂರಕ್ಕೆ ಜಾಗ ಇಲ್ಲ. ಎಲ್ಲಿ ಹೋಗಿ ತಂದ್ರೂ ಜಾಗ ಕೊಡಲ್ಲ. ಅದಕ್ಕಾಗಿ ಹಿಂಗೆ ಇವತ್ತು ಇಲ್ಲಿ ಹೋರಾಟ ಮಾಡಿ ಕೆಲಸ ಮಾಡೋದು.
ಈಗ ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರಾ?
ಕೂರಕ್ಕೆ ಜಾಗ ಬೇಕಮ್ಮ. ಗಂಡ ಹೆಂಡ್ತಿ ಇಬ್ಬರು ಮುದುಕ ಮುದುಕಿ. ತೋಟದಲ್ಲಿ ಎಷ್ಟು ವರ್ಷ ಕೆಲಸ ಕೊಡ್ತಾರೆ? ಈಗ ತುಂಬ ಕಷ್ಟ ತೋಟದಲ್ಲಿ.
ಏನ್ ಕೊಡ್ತಾರೆ ಕೂಲಿ ಹಣ?
ನಾನ್ನೂರು ರೂಪಾಯಿ ಕೊಡ್ತಾರೆ.
ಮೇಡಮ್, ಇಲ್ಲಿ ತುಂಬ ಟೆಂಟ್ ನಲ್ವತ್ತು ವರ್ಷದಿಂದ ವಾಸವಾಗಿದೆ ರೀ. ನಮಗೆ ಭೂಮಿ ಇಲ್ಲ, ವಸತಿ ಇಲ್ಲ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನು, ಯಾವ ರೀತಿ ನಿಮ್ಗೆ ಯಾವಾಗ ಇನ್ಫಾರ್ಮ್ ಗೊತ್ತಾಯಿತು? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ಇನ್ಫಾರ್ಮೇಶನ್ ಇವತ್ತು ಬೆಳಗ್ಗೆನೆ ಬಂದಿರೋದು. ಸರ್ವೆ ನಂಬರ್ ಸೆವೆಂಟೀನ್ ಹೇರೂರು. ಅದನ್ನ ಫಸ್ಟ್ ಇವಾಗ ಸ್ಕೆಚ್ ಮಾಡಿಸ್ತೀವಿ. ಸ್ಕೆಚ್ ಮಾಡಿಬಿಟ್ಟು ಪಂಚಾಯತಿಯಿಂದ ನಮಗೆ ಪ್ರಪೋಸಲ್ ಬಂದಮೇಲೆ ಅರಣ್ಯ ಇಲಾಖೆ ಅಭಿಪ್ರಾಯ ತಗೊಂಡು ಅದಾದ್ಮೇಲೆನೇ ರಿಸರ್ವ್ ಮಾಡೋಕೆ ಅವಕಾಶ ಇರೋದು. ಎಲ್ಲದನ್ನು ರೈಟಿಂಗಲ್ಲಿ ಅಧಿಕೃತವಾಗಿದ್ರಷ್ಟೇ ಮಾಡೋಕ್ಕಾಗೋದು.
ಮೇಡಮ್, ಅದು ಕಂದಾಯನ ಅಥವಾ ಅರಣ್ಯ ಭೂಮಿ ಅಂತನ ಅಂದರೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ, ಮತ್ತು ಪಾಡ್ಬುದ್ದಿರೋ ಭೂಮಿ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಏನಾಯ್ತು?
ಸ್ಕೆಚ್ ಮಾಡಿದ್ಮೇಲೆ ಗೊತ್ತಾಗೋದು. ಅದಕ್ಕೆ ನಾನು ಬೇಕಾದ್ರೆ ಜಂಟಿ ಸರ್ವೆಗೆ ಕಳಿಸ್ತೀನಿ.